ಸಮಯದಿಂದ ಈಗಲೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅಲ್ಲಿದ್ದಾರೆ. ಕೆಲವೇ ಕೆಲವು ಯುವಕರು, ಆ ಕೆಲವು ಯುವಕರಿಂದಾಗಿ ಕೆಲವೊಂದು ಕೆಟ್ಟ ಹೆಸರು ಇವತ್ತು ಬಂದಿದೆ. ಅದನ್ನು ಸರಿಪಡಿಸುವ ಜ ಅದನ್ನು ಊರವರೇ ತಗೊಂಡಿದ್ದಾರೆ, ಅವರೇ ಒಂದಾಗಿದ್ದಾರೆ, ಎಲ್ಲ ಜಾತಿ ಮತದವರು ಚರ್ಚೆ ಮಾಡ್ತಿದ್ದಾರೆ. ನಾನು ದಯವಿಟ್ಟು ಹೊರಗಿನವರು ಅದ ಆ ಒಂದು ವಾತಾವರಣ ಏನು ಕೆಡಿಸಲಿಕ್ಕೆ ದಯವಿಟ್ಟು ಯಾರು ಕೂಡ ಪ್ರಯತ್ನ ಪಡಬೇಡಿ. ಈ ಒಂದು ವಿಚಾರ ಆದಾಗ ಅಲ್ಲಿಯ ಸಮಸ್ಯೆಯನ್ನು ಆ ಊರವರಿಗೆ ಒಂದು ಪ್ರೀತಿ ಮತ್ತು ಸೌಹಾರ್ದ ಬಗೆಹರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಬಾಯನ್ನು ನಾವು ಮುಚ್ಚಿಕೊಳ್ಳುವುದೇ ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮಗೆ ದೇಶ ಪ್ರೇಮ ಸ್ವಲ್ಪ ಇದ್ದರೂ ಕೂಡ ದಯವಿಟ್ಟು ನಿಮ್ಮ ಹೊರಗಿನವರು ಇದರಲ್ಲಿ ಅನಾವಶ್ಯಕವಾಗಿ ಮೂಗು ತೂರಿಸದೆ, ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಪಡದೆ ಅವರನ್ನು ನೆಮ್ಮಿಂದ ನೆಮ್ಮದಿಯಿಂದ ಬಿಡಬೇಕಂತೇಳಿ ನಾನು ಕಳಕಳಿಯಿಂದ ನಾವು ಹೊರಗಿನವರಿಗೆಲ್ಲರಿಗೂ ಕೂಡ ನನ್ನ ಮನವಿಯನ್ನು ನಾನು ಮಾಡುತ್ತೇನೆ. ದಯವಿಟ್ಟು ನನ್ನ ಚುನಾವಣೆಯಲ್ಲಿ ಇಬ್ಬರು ಸೇರಿಕೊಂಡು ನನ್ನನ್ನು ಸೋಲಿಸಿ ಯಾರು ಪ್ರಯತ್ನ ಪಟ್ಟರ ಅದೇ ಇಬ್ಬರು ಪಕ್ಷ. ಅದಕ್ಕೆ ಅದಕ್ಕಾಗಿ ಅಂದ್ರೆ ಈಗ ನನ್ನ ಹೆಸರು, ನಾನು ಒಬ್ಬ ಸ್ಪೀಕರ್ ಅಲ್ಲ, ಯಾವ ಪಾರ್ಟಿ ಹೆಸರು ಹೇಳಿಕ್ಕಿಲ್ಲ. ಈಗ ನಾನು ಹೇಳ್ದಿಷ್ಟೇ, ಆ ಊರವನ್ನು, ಆ ಗ್ರಾಮ ಸಣ್ಣ ಗ್ರಾಮ, ಅತ್ಯಂತ ಪ್ರೀತಿಯ ಗ್ರಾಮ, ಸಹೋದರ, ದಯವಿಟ್ಟು ಅವರನ್ನು ಅವರಕ್ಕೆ ಬಿಟ್ಟು ಬಿಡಿ. ಅನಗತ್ಯವಾಗಿ ಅಲ್ಲಿ ಆದ ಒಂದು ಘಟನೆಯ ಬಗ್ಗೆ ಸಮಾಧಾನಪಡಿಸಿ ಸರಿಪಡಿಸಲಿಕ್ಕೆ ಬಿಟ್ಟು ಅದನ್ನು ಬಿಗಡಾಯಿಸಿಕೊಂಡು ಅದರಲ್ಲಿ ಏನು ರಾಜ್ಯಕ್ಕೆಲ್ಲ ಪಡೀಲಿಕ್ಕೆ ನೀವು ಹೋಗಬೇಡಿ. ಇದು ಯಾರಿದನ್ನು ಪ್ರಯತ್ನ ಮಾಡಲಿಕ್ಕೆ ಹೋಗ್ತಾನೆ ಅವನು ಯಾವುದನ್ನು ಸರಿಪಡಿಸಲಿಕ್ಕೆ ಅಲ್ಲಿ ಸಮಾಧಾನ ಇದ್ದುಕೊಂಡು ಅವರಿಗೆ ಅದನ್ನು ಬಿಟ್ಟು ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ಹೇಳಿ ಅಧಿಕಾರಿಗೆ ವರ್ಗ ಬೇರೆ. ಅದು ಇದಕ್ಕೆ ಸಮಾಧಾನವಾಗಿ ಇರಲಿಕ್ಕೆ ಕೊಡುವವರೇ ಅದು ನಿಜವಾದ ದೇಶ ಪ್ರೇಮಿಗಳು. ಇಲ್ಲಿ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಸಮಸ್ಯೆಯನ್ನು ಸೃಷ್ಟಿಸಿ ಮಾಡುವವರು ನಿಜವಾದ ದೇಶದ್ರೋಹಿಗಳಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.